ಮಲೆನಾಡಿನ ದಂತಕಥೆಗಳು ನಮ್ಮ ಕಿವಿಗೆ ಬಿದ್ದಿವೆ, ಆದರೆ ಅವುಗಳ ಜೀವಂತ ಚಿತ್ರ ನಮ್ಮ ಕಣ್ಣಿಗೆ ಬಿದ್ದಿದೆ. ಮೋಡಗಳ ಮುಟ್ಟುವ ಬೆಟ್ಟಗಳು, ಮಳೆಯ ಶಬ್ದದಲ್ಲಿ ಹುಟ್ಟಿದ ಕಥೆಗಳು, ಅರಣ್ಯದ ಮಧ್ಯೆ ಜೀವಿಸಿದ ಜನರು. ಇದು ಕೇವಲ ಕಥೆಯಲ್ಲ, ಇದು ಮಲೆನಾಡಿನ ಜೀವನ, ಇದು ಮಲೆಗಳಲ್ಲಿ ಮದುಮಗಳು. ಕನ್ನಡ ಮಹಾಕೃತಿ ಹೇಗಿದೆ ಎಂಬುದನ್ನು ತೋರಿಸುವ ಉದ್ದೇಶ ಇದಾಗಿದ್ದು, ಎಲ್ಲರೂ ಇದನ್ನು ಓದಬೇಕಾಗಿ ಬಯಸುತ್ತೇವೆ. ಮಲೆಗಳಲ್ಲಿ ಮದುಮಗಳು ನಮ್ಮ ಮಣ್ಣಿನ ಮಹಾಕೃತಿ. ಇಂದು ಅದನ್ನು ಕೃತಕ ಬುದ್ಧಿಮತ್ತೆಯ ಸಹಾಯದಿಂದ ಹೊಸ ಕಾಲಕ್ಕೆ ತರುತ್ತಿದ್ದೇವೆ. ಈ ಮೋಡದ ಬೆಟ್ಟಗಳಲ್ಲಿ ಭಾಗದಿಂದ ಭಾಗಕ್ಕೆ ನಮ್ಮ ಜೊತೆ ನಡೆದು ಬನ್ನಿ. ಪ್ರೀತಿ, ಜಾತಿ, ಸಂಘರ್ಷಗಳ ಮತ್ತು ಹತ್ತೊಂಬತ್ತನೇ ಶತಮಾನದ ಕರ್ನಾಟಕದ ನೈಜ ಸೌಂದರ್ಯವನ್ನು ತಿಳಿದುಕೊಳ್ಳೋಣ. ಎಪಿಸೋಡ್ ಒಂದು ಆರು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಬಿಡುಗಡೆಯಾಗಲಿದೆ. ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ, ಪರ್ವತಗಳ ಲೋಕಕ್ಕೆ ಹೆಜ್ಜೆ ಇಡಿ. ಧನ್ಯವಾದಗಳು.